ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವಾನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಅನುಶಾಸನಿಕ ಪರ್ವದಲ್ಲಿ ಭಕ್ತಿ ಶ್ರದ್ಧಾದಿಗಳು ಮುಕ್ತಿ ಸಾಧನ ಎಂಬುದನ್ನು ಕುರಿತು ವ್ಯಾಸಮುನಿಯ ವಾಕ್ಯಗಳು ಎಂಬ ಹದಿನೇಳನೆಯ ಅಧ್ಯಾಯಕ್ಕೆ ಸ್ವಾಗತ. ವ್ಯಾಸರು ಮುಂದುವರೆದು ಹೇಳುತ್ತಾರೆ, ದ್ವಾರಕೆಯಲ್ಲಿ ಶ್ರೀಕೃಷ್ಣನ ಸಮ್ಮುಖದಲ್ಲಿ ಮದ್ರರಾಜನ ಪ್ರಶ್ನೆಗಳಿಗೆ ಉತ್ತರಿಸುವಂತೆ ಶ್ರೀಕೃಷ್ಣನು ಮಾಡಿದ ಆಜ್ಞೆಯನ್ನು ಮನ್ನಿಸಿ ವ್ಯಾಸರು ಅಲ್ಲಿ ಸೇರಿದ್ದ ಎಲ್ಲ ಬ್ರಾಹ್ಮಣರಿಗೂ ಶ್ರೀಕೃಷ್ಣ ಪರಮಾತ್ಮನ ಮಹಿಮೆಗಳನ್ನು ಹೇಳುತ್ತಿರುವರು. ಕಾಮಕ್ರೋಧಗಳನ್ನು ತ್ಯಜಿಸಿ ಸಮಸ್ತ ಭೂತಗಳಲ್ಲಿಯೂ ಸಮಬುದ್ಧಿಯಿಂದಿರುತ್ತ ಶ್ರದ್ಧೆಯಿಂದ ದಾನ ಮಾಡುವುದು, ಶಾಂತಿ ಗುಣ, ಅತಿಥಿ ಪೂಜೆ, ಸತ್ಯ, ಧರ್ಮ, ಸಚ್ಚರಿತ್ರ ಇವನ್ನೆಲ್ಲ ಉಳ್ಳವನು ಎಲ್ಲಾ ಯಜ್ಞಗಳಿಗೂ ಅರ್ಹನೆನಿಸುವನು. ಯಾವ ಯಜ್ಞದಲ್ಲಿ ಎಲ್ಲಾ ಪ್ರಾಣಿಗಳಿಗೂ ತೃಪ್ತಿ ಉಂಟಾಗುವುದೋ, ಎಲ್ಲಾ ವೈದಿಕ ಕ್ರಿಯೆಗಳು ವಿದ್ಯುಕ್ತವಾದ ಧರ್ಮದಲ್ಲಿಯೂ ದ್ರವ್ಯದಲ್ಲಿಯೂ ನ್ಯೂನತೆಯಿಲ್ಲದೆ ನಡೆಯುವುದೋ ಅಂತಹ ಯಾಗವನ್ನು ನಡೆಸತಕ್ಕವರು ಶುದ್ಧಾತ್ಮರಾಗಿ ಪುಣ್ಯ ಫಲವನ್ನೇ ಹೊಂದುವರು. ಬ್ರಾಹ್ಮಣರು ಶ್ರದ್ಧಾ ನಿಯಮಗಳಿಂದ ಏಕಾಕ್ಷರ ಪ್ರಣವ ವಾಚ್ಯನು, ಹರಿ ವಿಷ್ಣು ಮೊದಲಾಗಿ ದ್ವ ದ್ವಕ್ಷರ ಅಂದರೆ ಎರಡು ಅಕ್ಷರ ವಾಚ್ಯನು ಆದ ಆ ಒಬ್ಬ ಪರಮಾತ್ಮ ಪರಮಾತ್ಮನನ್ನೇ ಯಾವಾಗಲೂ ಪೂಜಿಸುವರು. ಶುದ್ಧ ಜ್ಞಾನದಿಂದ ಅಲ್ಪವಾದ ಪೂಜೆಯನ್ನು ನಡೆಸಿದರೂ ಸಾಧುಗಳಿಗೆ ಗತಿಯೆನಿಸಿದ ಆ ಭಗವಂತನನ್ನು ಹೊಂದುವುದು ನಿಶ್ಚಯವು. ಪಾಪಬುದ್ಧಿಯುಳ್ಳವರಾಗಿದ್ದರೂ ಕಾಮ ಕ್ರೋಧಗಳಿಗೆ ವಶರಾಗಿದ್ದರೂ ಯಾರು ಕೃಷ್ಣನಲ್ಲಿ ಭಕ್ತಿಯಿಟ್ಟು ಆ ಭಗವಂತನ ನಾಮ ಸಂಕೀರ್ತನೆ ಮಾಡುವರೋ, ಅಂದರೆ ಶ್ರೀಕೃಷ್ಣನ ನಾಮ ಸಂಕೀರ್ತನೆ ಮಾಡಿಬಿಟ್ಟರೆ ಸಾಕು, ನಾವು ಕಾಮಕ್ರೋಧಗಳಿಗೆ ವಶರಾಗಿದ್ದರೂ ನಡೆಯುತ್ತದೆ, ಪಾಪ ಬುದ್ಧಿಯುಳ್ಳವರಾಗಿದ್ದರೂ ನಡೆಯುತ್ತದೆ ಎಂದು ವಿಪರೀತವಾಗಿ ಅರ್ಥವನ್ನು ಅರ್ಥೈಸುವುದು ಬೇಡ. ನೆನಪಿರಲಿ, ಯಾರು ಶ್ರೀಕೃಷ್ಣನಲ್ಲಿ ಭಕ್ತಿಯಿಟ್ಟು ಶ್ರೀಕೃಷ್ಣನಲ್ಲಿ ಭಕ್ತಿಯಿಟ್ಟು ಆ ಭಗವಂತನ ನಾಮ ಸಂಕೀರ್ತನೆ ಮಾಡುವರೋ, ಇಂದಲ್ಲ ನಾಳೆ ದಿನಗಳೆದಂತೆ ಅವರಲ್ಲಿದ್ದ ಪಾಪಬುದ್ಧಿಗಳು ಉಳಿಯಲು ಹೇಗೆ ಸಾಧ್ಯ? ಕಾಮಕ್ರೋಧಗಳು ಅಂಥವರಲ್ಲಿ ಉಳಿಯಲಿಕ್ಕಾದರೂ ಹೇಗೆ ಸಾಧ್ಯ? ಯಾರು ಕೃಷ್ಣನಲ್ಲಿ ಭಕ್ತಿಯಿಟ್ಟು ಭಗವಂತನ ನಾಮ ಸಂಕೀರ್ತನೆ ಮಾಡುವರೋ ಅಂಥವರ ಆತ್ಮವು ಶುದ್ಧವಾಗಿ ಅವರು ಒಳ್ಳೆಯ ಜ್ಞಾನವನ್ನು ಹೊಂದಿ ಯಾಗಶೀಲರೆನಿಸಿ ಕೊನೆಗೆ ಕೀರ್ತಿಯನ್ನು ಸದ್ಗತಿಗಳನ್ನು ಪಡೆಯುವರು. ನಾಲ್ಕು ಶಾಖೆಗಳು, ಮಂತ್ರ, ಬ್ರಾಹ್ಮಣ, ಅರ್ಥವಾದಗಳೆಂಬ ಮೂರು ಗುಣಗಳು ಉಳ್ಳದ್ದಾಗಿ ಬ್ರಹ್ಮವೊಂದನ್ನೇ ಪ್ರತಿಪಾದಿಸತಕ್ಕ ಒಂದೇ ವೇದವು ಬ್ರಾಹ್ಮಣರಿಗೆ ಮೊದಲು ಲಭಿಸಿತು.
ತ್ರೇತಾಯುಗವು ಬಂದಾಗ ಆ ಒಂದೊಂದು ಶಾಖೆಯು ಬೇರೆ ಬೇರೆ ವೇದಗಳಾಗಿ ಬ್ರಾಹ್ಮಣರಿಂದ ವಿಭಜಿಸಲ್ಪಟ್ಟಿತು. ಆ ವೇದಕ್ಕೆ ಶ್ರೀಕೃಷ್ಣನೇ ಶಿರಸ್ಸೆಂದು, ಅಂದರೆ ವೇದಕ್ಕೆ ಶ್ರೀಕೃಷ್ಣನೇ ಮುಖ್ಯವೆಂದು ತಿಳಿ ಎಂದು ವ್ಯಾಸರು ಅಲ್ಲಿ ಸೇರಿದ್ದ ಎಲ್ಲ ಬ್ರಾಹ್ಮಣರನ್ನು ಉದ್ದೇಶಿಸಿ ಹೇಳುತ್ತಾರೆ. ಇದು ಶ್ರೀ ಮಹಾಭಾರತದ ಅನುಶಾಸನಿಕ ಪರ್ವದ ಹದಿನೇಳನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೇ. ನಮಸ್ಕಾರ.